ಅಣ್ಣ, ಫುಲ್ ಸ್ಮಾರ್ಟಾಗಿ ಬಂದಿದ್ದೀರಾ.
ಹಾ ಹಾ ಇಲ್ಲ ಅಂದ್ರೆ
ಅಣ್ಣ, ನೀವು
ಅಣ್ಣ, ಲಾಸ್ಟ್ ಟೈಮ್ ಬಂದಾಗ್ಲೂ ಗ್ರೀನ್ ಹಾಕೊಂಡ್ ಬಂದಿದ್ರಿ ಅವ್ರ ಹೋಟ್ಲಿಗೆ. ಈ ಸರಿನೂ ಸ್ವಲ್ಪ ಗ್ರೀನ್ ಶೇಡ್ ಆಗಿ ಬಂದಿದ್ದೀರಾ.
ಈಗಲೂ ಗ್ರೀನ್.
ಏನೋ ಸಮಥಿಂಗ್ ಸ್ಪೆಷಲ್ ಇದೆಯಾ ಅಣ್ಣ ಕಲರ್ ಅಲ್ಲಿ?
ಇಲ್ಲ, ಆ ಥರ ಏನಿಲ್ಲ, ಹೊಸದಾಗಿರ್ಲಿ ಅಂತ ಹಾಕೊಂಬಂದೆ.
ಹ್ಮ್
ಬಟ್ ನೀವು ಅದು ಅಬ್ಸರ್ವ್ ಮಾಡಿದ್ದೀರ ಅಷ್ಟೇ.
ಹಾ, ರೈತರದ್ದು ಹಸಿರು ಅಂತ ಅಂದ್ಬಿಟ್ಟು ಏನಾದ್ರು ಹಾಕೊಂಡ್ ಬಂದ್ರೇನೋ.
ಇಲ್ಲ, ನಾನು ಹಸ್ರಿಗೇನೇನೆ ಫಾರ್ಮರ್ ಸೀಮಿತ ಅಂತ ನಾನು ಹೇಳಕ್ ಇಷ್ಟಪಡಲ್ಲ. ಯಾಕಂತಂದ್ರೆ ಹಸಿರು ಟವಲ್ ಹಾಕ್ದವ್ನು ರೈತನು, ಹಾಕ್ದಿರ ಇರೋನ್ ರೈತನಲ್ಲ ಅನ್ನೋದು ತಪ್ಪು ಆಗುತ್ತೆ. ಯಾಕಂತಂದ್ರೆ ರೈತನು ಬೆಳೀತಕ್ಕಂಥ ಬೆಳೆ ಹಸಿರು ಕಲರೇ ಇರಲ್ಲ, ಎಲ್ಲಾ ತರ ಬೆಳೆನೂ ಬೆಳೀತಾನೆ ರೈತ. ಇವತ್ತು ಇಂಥದೇ ಬಟ್ಟೆ ಹಾಕ್ಬೇಕು, ಇದೇ ರೀತಿ ಬದುಕ್ಬೇಕು ಅನ್ನೋದು ಎಲ್ಲೂ ಇಲ್ಲ. ಕೆಲವೊಂದು ಇದ್ರಲ್ಲಿ ಇತ್ತು ಅಲ್ಲ. ಇವಾಗ ಕೆಲವರು ಹಸಿರು ಅಂದಿದ ತಕ್ಷಣ ರೈತರು ಅಂತ ಗುರುತಿಸೋದು ಎಷ್ಟು ನಿಜನೋ, ರೈತನು ಅನ್ನೋದಕ್ಕೆ ಎಲ್ಲಾ ಕ್ಷೇತ್ರದಲ್ಲೂ ಅವ್ನ್ ಗೌರವ ಬರ್ಬೇಕು ಅನ್ನೋದು ಅಷ್ಟೇ ನಿಜ. ಹಾ,
ಬೇರೆ ಏನಾಯ್ತು?
ಅಣ್ಣ, ಬೆಳಗಿಂದ ಒಂಥರ ಇದ್ರು ಮ್ಯಾಮು, ನೀವು ಬಂದಿದ ತಕ್ಷಣನೇ ಆ ಮುಖದಲ್ಲಿ
ಏ, ಸುಳ್ಳು ಹೇಳ್ಬಿಡ್ತೀರಾ ನೀವು ಮತ್ತೆ.
ಮ್ಯಾಮ್ ನಿಮ್ಮ ಕಣ್ಣಲ್ಲೇ ಗೊತ್ತಾಗ್ತಾ ಇದೆ ಭಾವುಕ ಆಗಿದ್ದೀರಾ ನೋಡಿ.
ಇಲ್ಲ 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 ಇಲ್ಲ, ಸುಳ್ಳು ಹೇಳ್ತಾ ಇರೋದು ಅವ್ರು. ಬೆಳಗ್ಗೆಯಿಂದ ಜೋಶಲ್ಲೇ ಇದ್ರು.
ಹೌದು,
ಸುಳ್ಳೆಲ್ಲ
ಜೋಶಲ್ಲೇ ಇದ್ರು.
ಇಲ್ಲ,
ಹೇಳ್ಬಾರ್ದು ನೀವು.
ಬೆಂಕಿ ಯಾವಾಗ ಜೋಶೆ, ಒಂದೇ ಜೋಶು. ಹಾ,
ಅಷ್ಟೇ ಅಣ್ಣ, ಆಯ್ತಾ ಅಣ್ಣ?
ಇವತ್ತು ಆಲ್ಮೋಸ್ಟ್ ನಮ್ಮ Bigg Boss season ten almost ಎಲ್ರು ನೋಡ್ದಂಗಾಯ್ತು.
ಹಾಂ, ಹೌದು.
ಮೇಡಮ್, ಸಂಗೀತ ಅವ್ರು ಒಬ್ರು ಬಿಟ್ಟು
ಯಾರ್ಯಾರು ಬಂದಿಲ್ಲ?
ಸಂಗೀತ ಒಬ್ರು ಬಂದು
ಸಂಗೀತ, ಪ್ರತಾಪ್
ಏ, ಸಂಗೀತ ಬಂದಿಲ್ಲ
ಸಂಗೀತ ಬಂದಿಲ್ಲ
ಇಬ್ರು, ಪ್ರತಾಪ್
ಬಂದಿಲ್ಲ ಅಣ್ಣ.
ಅಲ್ಲ, ಇವ್ರು ಬೆಸ್ಟೀಸೇ ಬಂದಿಲ್ಲ, ಇವರು
ಅವರು ಊರಲ್ಲಿ ಇಲ್ವಂತೆ. ಹೌದೌದು,
ಹೌದು, ಹೇಳಿ ಮೇಡಮ್, ಬೆಸ್ಟೀಸ್ ಬಂದಿಲ್ವಲ್ಲ, ಹಂಗಾಗಿ ಹೇಳಿ ಮೇಡಮ್.
ಬೆಸ್ಟೀಸ್ ಇಬ್ರು.
ಈಗ ಹೆಂಗಿದ್ರು ವರ್ತೂರಣ್ಣ
ಇಲ್ಲ, ಪ್ರತಾಪ್ ಅವ್ರ ಊರಲ್ಲಿ ಇಲ್ವಂತೆ, ಅದನ್ನ ತಿಳಿಸಿದ್ರು. ಆ, ಸಂಗೀತ ಅವರು ಫ್ರೀ ಆಗಿದ್ರೆ ಖಂಡಿತವಾಗ್ಲೂ ಬರ್ತೀನಿ ಅಂತ ಇನ್ಫಾರ್ಮ್ ಮಾಡಿದ್ರು, ಮೆಸೇಜ್ ಮಾಡಿದ್ರು. ಬಟ್ ಯಾ, ಬಿಸಿ ಇದಾರೆ ಅಂತ ಅನ್ಸುತ್ತೆ. ಸೊ ಆ ಕಾರಣಕ್ಕೆ ಬಂದಿಲ್ಲ ಅಂತ.
ಓಕೆ, ತುಕಾಲಿ ಅವ್ರನ್ನ ಇನ್ವೈಟ್ ಮಾಡಿದ್ರೆ ಮೇಡಮ್?
ಅಲ್ಲ, ಹ್ಮ್
ಅಫ್ಕೋರ್ಸ್ ಎಸ್, ತುಕಾಲಿ ಅವ್ರನ್ನ ಇನ್ವೈಟ್ ಮಾಡ್ದಿರಕ್ಕಾಗತ್ತಾ? ಹೋಗಿ ಇನ್ವಿಟೇಷನ್ ಎಲ್ಲ ಕೊಟ್ಟು ಬಂದಿದ್ದೀನಿ. ಇವ್ರಿಗೂ ಇನ್ವಿಟೇಷನ್ ಕೊಡಕ್ ಹೋಗಿದ್ನಪ್ಪ ನಾನು,
ಓಕೆ, ಇರಲಿಲ್ಲ.
ಇರ್ಲಿಲ್ಲ ಇವರು ಅಷ್ಟೇ. ಸೊ ತುಕಾಲಿ ಅವ್ರನ್ನ ಕರೆದಿದ್ದೀನಿ, ಬಟ್ ಎಸ್, ಶೂಟಿಂಗ್ ಇರೋದ್ರಿಂದ ಅವರು ಬರಕ್ ಆಗ್ತಾ ಇಲ್ಲ. ಇದು ಮುಗಿಸ್ಕೊಂಡು ನಾವು ಕೂಡ ಅಲ್ಲೇ ಹೋಗ್ತಾ ಇದೀವಿ. ಇನ್ನು ಬರ್ತಿದ್ವಿ ತಾನೆ?
ಹ್ಮ್ ಗೊತ್ತಿಲ್ಲ ನನ್ಗಿನ್ನ ಎರಡು ಮೂರು
ಓಕೆ, ಸೊ ಒಂದ್ ಇನ್ನು ಶೂಟಿಂಗ್ ಬಾಕಿ ಇದೆ ನಮ್ಗೆ. ಎಲ್ರು ಮತ್ತೆ ಅಲ್ಲಿ ಸೇರ್ತೀವಿ. ನಾಳೆ ಬರ್ತೀನಿ ಅಂತ ಹೇಳಿದಾರೆ. ಒಂದಷ್ಟು ಜನ ಕಲರ್ಸ್ ನಲ್ಲಿ ಯಾರ್ಯಾರು ಆರ್ಟಿಸ್ಟ್ ವರ್ಕ್ ಮಾಡ್ತಾ ಇದ್ರು ಅವರೆಲ್ಲರಿಗೂ ಇವತ್ತು ಯುಗಾದಿ ಹಬ್ಬದ ಶೂಟಿಂಗ್ ನಡೀತಾ ಇರೋದ್ರಿಂದ ಅವರೆಲ್ಲರೂ ಒಂದ್ ಬಂಚ್ ಇನ್ನೊಂದ್ ದಿವಸ ಬರ್ತಾರೆ, ನಾಳೆ ಅಥವಾ ನಾಡಿದ್ದು ಆತರ.
ಓಕೆ ಓಕೆ,
ಮೇಡಮ್, ಸ್ವಲ್ಪ ಜನ ಅಂತ ಇದ್ರೆ ಕೋಪ ಮಾಡ್ಕೊಂಡೇನೋ ಬಂದಿಲ್ಲ ಅಂತ ಅನ್ಬಿಟ್ಟು ಅಂತಿದ್ದಾರೆ, ಅದಕ್ಕೆ ಏನಾದ್ರು ಹೇಳ್ತೀರಾ?
ಇಲ್ಲ, ಅದಕ್ಕೆ ನಾನು ಉತ್ತರ
ಯಾರು?
ಸಂಗೀತ ಅವರು.
ಕೊಡ್ತೀನಿ.
ಹಾಂ,
ಈ ಬಿಗ್ ಬಾಸ್ ಒಳಗಡೆ ಇದ್ದವಾಗ ಇದ್ದ ಇರ್ತಕ್ಕಂಥ ಬಾಂಡಿಂಗ್ ಹೊರಗಡೆ ಬಂದ ಮೇಲೆ ಕೆಲವೊಬ್ರ ಹತ್ರ ಮಾತ್ರ ಇರ್ತದೆ. ಯಾಕೆ ಅಂತಂದ್ರೆ ಅಲ್ಲಿ ಓಟ್ಗೋಸ್ಕರನೇನೆ ಕೆಲವೊಂದು ಡ್ರಾಮಾಗಳು ಮಾಡ್ಕೊಂಡಿರೋದು ಇರ್ತದೆ, ಆಮೇಲೆ ಜನಗಳು ನೋಡ್ಲಿ ಅಂತ ಕೂಡ ಇರ್ತದೆ. ಹೊರಗಡೆ ಬಂದ್ಮೇಲೆ ಸೇರೋದು ಬಿಡೋದು ಅವ್ರವ್ರ ವೈಯಕ್ತಿಕ ಬಿಟ್ಟಿರೋದು.
ಹ್ಮ್
ದಯವಿಟ್ಟು ಯಾವುದೋ ಒಂದು ಇದಕ್ಕೆ ಇದು ಮಾಡ್ಕೊಂಡು ಅದನ್ನ ಬೇರೆ ರೀತಿ ಮಾಡೋದು ಏನೋ ಅವಶ್ಯಕತೆ ಇಲ್ಲ. ಇವಾಗ ಯಾರಾದ್ರೂ ಕರೆದವ್ರು ಅಂದ್ರೆ ಗೌರವ ಕೊಟ್ಟು ಬರ್ತಕ್ಕಂಥದ್ದು ಅವ್ರ ಕರ್ತವ್ಯ. ಅದು ಇಂಥ ಟೈಮಲ್ಲೇ ಬರಬೇಕು ಅನ್ನೋದೇನಿಲ್ಲ, ಯಾವಾಗಲಾದ್ರೂ ಆಗ್ಲಿ ಬಂದು ಹೋಗ್ತಕ್ಕಂಥದ್ದು. ಯಾಕಂತಂದ್ರೆ ಯಾರಿಗೆ ಯಾರು ಫ್ರೀ ಆಗಿರಲ್ಲ. ಒಬ್ರಿಗೋಸ್ಕರ ಹೋಗಿ ಕರೀತಾರೆ, ಒಂದು ಇನ್ವೈಟ್ ಮಾಡ್ತಾರೆ ಅಂತಂದ್ರೆ ಅವ್ರ ಮೇಲೆ ಇರ್ತಕ್ಕಂಥ ಪ್ರೀತಿ ಗೌರವ ಅಷ್ಟೇ. ಇವಾಗ ನಾನು ಒಂದ್ ಎರಡ್ ಮೂರು ಫಂಕ್ಷನ್ ಕೆಲವೊಬ್ರನ್ನ ಕರೆದೆ, ಕೆಲವೊಬ್ರು ಬಂದಿಲ್ಲ ಅಷ್ಟೇ. ನೀವು ಇಗ್ನೋರ್ ಅಂದ್ರೆ ನಾನು ಇಗ್ನೋರೆ ಅಲ್ವಾ?
ಹೌದಣ್ಣ.
ಅಲ್ಲ, ಇದ್ರಲ್ಲಿ ಏನು ತಿಳ್ಕೊಳ್ಬೇಕಾಗಿರೋದು ಏನು ಅಂತಂದ್ರೆ, ನಾವ್ ಯಾರಿಗಾದ್ರೂ ಸಮಯ ಕೊಟ್ಟು ಕರೀತಾ ಇದೀರಿ ಅಂತಂದ್ರೆ ನಮಗ್ ಕೆಲಸ ಇಲ್ಲ ಅಂತ ಅವ್ರು ತಿಳ್ಕೊಂಡ್ಬಿಟ್ಟಿರ್ತಾರೆ. ಮೋಸ್ಟ್ಲಿ ಅವ್ರಿಗೆ ಗೊತ್ತಿರಲ್ಲ, ಅವ್ರಿಗಿಂತ ಡಬಲ್ ಕೆಲಸ ನಮ್ಗಿರ್ತದೆ, ಬಟ್ ನಾವ್ ಅವ್ರ ಗೌರವ ಕೊಟ್ಟು ಹೋಗಿರ್ತೀವಿ ಅಂತ. ಆ ಕಾರಣಕ್ಕ ಅವ್ರು ಯಾರೋ ಬಂದಿಲ್ಲ ಅಂತಂದ್ರೆ ಅದ್ರಲ್ಲಿ ಮುಂದೆ ಆ, ಏನೋ ಮನಸ್ತಾಪ ಆ ತರ ಈ ತರ ಅಂತ ಹೇಳೋದೇನೋ ಅವಶ್ಯಕತೆ ಇಲ್ಲ. ಇವಾಗ ನೀವೇ ಒಂದ್ ಫ್ರೆಂಡ್ಸ್ ಹತ್ತು ಜನ ಇರ್ತೀರ, ಒಂದ್ ಪಾರ್ಟಿ ಮಾಡ್ಬೇಕು ಅನ್ಕೊಂತೀರ. ಪಾರ್ಟಿ ಮಾಡ್ಬೇಕು ಅಂತಂದ್ರೆ ಮನೆಯಲ್ಲಿ ಮಲ್ಗಿರೋನ್ ಕೂಡ ಎದ್ದು ಬರ್ತಕ್ಕಂಥವ್ನು ಇರ್ತಾನೆ. ಬಟ್ ಕೆಲವೊಂದು ಸಂದರ್ಭಗಳಲ್ಲಿ ಯಾವ್ದೋ ಒಂದು ವಿಚಾರವಾಗಿ ಬಂದಿರಕ್ ಆಗಿರಲ್ಲ. ಹಾಗನ್ಬಿಟ್ಟು ನಿಮ್ ಫ್ರೆಂಡ್ಶಿಪ್ ಕಿತ್ತೋಯ್ತು, ನೀವಿಬ್ರು ಜಗಳ ಆಡ್ತಾ ಇದ್ರಿ ಅಂತ ಹೇಳಕ್ ಬರ್ತದ? ಹಂಗೆ ಇದ್ರಲ್ಲಿ ಏನು ವ್ಯತ್ಯಾಸ ಏನು ಇಲ್ಲ. ಇವಾಗ ತನೀಶಾ ಆ, ಒಳಗಡೆ ಇದ್ದವಾಗ್ಲೂ ಅಷ್ಟೇ, ಅವಳು ಬಡ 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 ಅಂತ ಮಾತಾಡೋದು. ಹೊರಗಡೆ ಬಂದ್ಮೇಲೂ ಅವಳು ಅವಳಾಗೆ ಇದ್ದಾಳೆ. ಕೆಲವೊಬ್ರು ಇವಾಗ ಜೊತೆನಲ್ಲಿರೋರು ಬರ್ತಾರೆ, ಕೆಲವೊಬ್ರು ಬರಲ್ಲ ಅಂತ ಅನ್ನುವಾಗ ಅದು ಅವ್ರವ್ರ ವ್ಯಕ್ತಿತ್ವ ತೋರಿಸ್ತದೆ ಬಿಟ್ರೆ ಅದ್ರಲ್ಲಿ ಬೇರೆ ಇನ್ನೇನು ಇಲ್ಲ, ಅಷ್ಟೇ ತಾನೇ?
ಅಷ್ಟೇ ಮಚ್ಚ. Thank you.
ಮಚ ಅಂತ ಅವಳು ಇವತ್ತು
ಅಂದ್ರೆ ಆ,
ಅವಳು ಆಕ್ಚುಲಿ ಕಾರ್ತಿಕ್ ಅನ್ನೋದು ಅದು ಮಚ ಮಾಮ ಅಂತ.
ಮಚ್ಚ, ಹೌದೌದು, ಹೌದಣ್ಣ.
ತುಂಬಾ ತುಂಬಾ ಜನ ತುಂಬಾ ಜನ ನನ್ನ ಫ್ರೆಂಡ್ಸ್ ಹುಡುಗರು ಏನಿದ್ದಾರೆ, ಅವ್ರು ನನ್ನ ಪರವಾಗಿ ನಿಂತ್ಕೊಂಡು ಮಾತಾಡೋರೇ ಜಾಸ್ತಿ. ಸೊ ಅಪರೂಪಕ್ಕೆ ನನ್ನ ಪರವಾಗಿ ನಿಂತ್ಕೊಂಡು ಮಾತಾಡಿದಾರೆ ಅಂತ ನಾನು ಅಫ್ಕೋರ್ಸ್ ಬಂತು.
ಓ ಬಿಟ್ರೆ
ಮತ್ತೆ ನನ್ ನನ್ ಪರವಾಗಿ ಅಂದ್ರೆ ಸಪೋರ್ಟ್ ಮಾಡ್ತಾರೆ ಯಾವಾಗ್ಲೂ, ಇಲ್ಲ ಅಂತಲ್ಲ.
ಅಪರೂಪಕ್ಕಂತೆ.
ಬಟ್ ನನ್ನ ಬದಲಾಗಿ ಒಂದು ಆನ್ಸರ್ ಮಾಡ್ಬೇಕು ಅಂತ ಇವತ್ತು ಅವ್ರಾಗವ್ರೆ ಆನ್ಸರ್ ಮಾಡಿದ್ ನನ್ ಖುಷಿ ಆಯ್ತು. ಆ ಫ್ಲೋನಲ್ಲಿ ಬಂದಿದ್ದು ಅದು. So Varthu is always Varthu. Thank you, thank you so much ಬಂದಿದ್ದಕ್ಕೆ ನನ್ ಖುಷಿ ಆಯ್ತು.
okay,
Thanks ಅಲ್ಲ.
ಇನ್ನೇನ ಇದೆಯಾ?